ಅವರ ಒಂದು ತುಲಾಭಾರ ಕಾರ್ಯಕ್ರಮದ ತನ್ನಿಮಿತ್ತವಾಗಿ ಆಗಮಿಸಿರ್ತಕ್ಕಂತಹ ಪರಮ ಪೂಜ್ಯ ಅಪ್ಪಾಜಿಯವರ ಹಾಗೂ ಮಾತಾಜಿಯವರ, ಆ, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಪಾರ್ವತಮ್ಮ ತಾಯಿಯವರಿಗೂ ನನ್ನ ಅನಂತ ಅನಂತ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಪಾರ್ವತಮ್ಮನವರ ಮಕ್ಕಳು, ಮೊಮ್ಮಕ್ಕಳು, ಸ್ವಸ್ತರು, ಬಂಧು ಬಾಂಧವರು, ಈ ಊರಿನವರು ಹಾಗೂ ಪರಸ್ಪರದಿಂದ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲ ಸದ್ಭಕ್ತಾದಿಗಳಿಗೂ ನನ್ನ ಅನಂತ ಅನಂತ ಹೃದಯಪೂರ್ವಕ ನಮನಗಳು. ಇವತ್ತಿನ ದಿವಸ ನಮ್ಮ ಹಿಂದೂ ಸಂಸ್ಕೃತಿಯೊಳಗ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಇವು ನಾಲ್ಕು ಏನದಂದ್ರ ಪ್ರತ್ಯಕ್ಷ ದೇವತೆಗಳು ಅಂತ ಕರ್ಕೊಂಡು ಬಂದಾರ. ನಾವೆಲ್ಲ ಸಾಧನೆ ಮಾಡಿ ಯಾವ್ದಂದ್ರ ದೇವತೆಗಳು ಅಂದ್ರೆ ಯಾರು ಅಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಗಣಪತಿ, ತೆಂತೀಸ್ ಕೋಟಿ ದೇವತೆಗಳ ಹರ ಅಂತ ಕರ್ಕೊಂಡ್ ಬಂದಾರ. ಆ ಎಲ್ಲ ದೇವತೆಗಳು ಹೆಂಗಾರ ಅಂದ್ರ ನಿರಾಕಾರ ನಿರ್ಗುಣ ಸ್ವರೂಪದೊಳಗ ಆ ಎಲ್ಲ ದೇವತೆಗಳರ. ಆ ದೇವತೆಗಳ ಪ್ರಾಕಟ್ಯವನ್ನು ಮಾಡ್ಕೋಬೇಕಾದ್ರ ನಾವು ಸಾಧನ ಮುಖಾಂತರ ಹೋಗಿ ಆ ಸಿದ್ಧಿಯನ್ನ, ಆ ದೇವತೆಯ ಪ್ರಾಕಟ್ಯವನ್ನು ಪಡ್ಕೋಬೇಕಾಯ್ತದ. ಆದ್ರೂ ಲೌಕಿಕದೊಳಗ ಸಹಜವಾಗಿನೇ ನಾವೇನು ಸಾಧನೆಗಳು ಮಾಡೋದ್ ಬೇಕಾಗಿಲ್ಲ, ಏನ್ ಬೇಕಾಗಿಲ್ಲ. ನಮ್ಮ್ಯಾಲ ಕರುಣಾ ಉಳ್ಳಂತರಾಗಿರ್ತಕ್ಕಂಥ, ನಮ್ಮೆಲ್ಲರ ಜನ್ಮಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ಯಾರು ಅಂದ್ರ ತಾಯಿ ಅಂತ ಕರ್ಕೊಂಡ್ ಬಂದಾರ. ಅದಕ್ಕೆ ತಾಯಿಗೆ ಏನದಂದ್ರ ಪ್ರತ್ಯಕ್ಷ ದೇವತಾ ಅಂತ ಕರ್ಕೊಂಡ್ ಬಂದಾರ. ಆ ಎಲ್ಲ ದೇವತೆಗಳು ನಾವು ಸಾಧನೆ ಮಾಡಿದ್ರೆ ಸಿಗ್ತಾರ. ಆದ್ರೆ ತಾಯಿಗೆ ಏನ್ರ ಸಾಧನೆ ಮಾಡೋದ್ ಬೇಕಾಗಿದನ್ರಿ? ಏನ್ ಸಾಧನೆ ಮಾಡೋದ್ ಬೇಕಿಲ್ಲ. ಪ್ರತ್ಯಕ್ಷ ದೇವ. ನಾವು ತಾಯಿ ಕೂಡ ಮಾತಾಡ್ಬೋದು, ಆ ತಾಯಿ ಸರಿ ನಾವು ಊಟ ಕೊಡ್ಬೋದು. ತಾಯಿದ ಪ್ರೀತಿ ಏನದ ಅಂತಂದ್ರ ನಮ್ಮೆಲ್ಲರ ಮೇಲೆ ಅದ ಅಂತ ತಿಳಿದೆ ನಾವು ಉಂಡು ಉಟ್ಟು ಬೆಳೆದು ನಮ್ಮ ವಿದ್ಯೆ ಬುದ್ಧಿ ಆ, ಮಾನವನ ಶ್ರೇಯ ಅಭಿವೃದ್ಧಿಗೆ ತಾಯಿದ ಕರುಣ, ತಾಯಿದ ಕೃಪ ಬಹಳ ದೊಡ್ಡದದ. ಯಾಕಂದ್ರೆ ನಾವು ಹುಟ್ಟಿದಾಗ ಏನದಂದ್ರ ಒಂದು ಮಾಂಸದ ಮುದ್ದೆ ಹಂಗ ಇರ್ತಿದ್ದೆವು. ಮತ್ತ ಆಕಿಂದ ಕೃಪ ಇರ್ಲಿಲ್ಲ ಅಂದ್ರ ಯಾವ್ದು ನಾಯಿ ನರಿ ನಮಗ್ ನಾಷ್ಟ ಮಾಡಿ ಹೋಗ್ಬಿಡ್ತಿತ್ತು. ಆದ್ರೆ ಏನು ಒಂದು ಚಿಕ್ಕಡು ಕುಡ್ಲಕ್ಕ ನನ್ನ ಮಗನ ಮೇಲೆ ಕೂಡ್ಬಾರ್ದು, ಒಂದು ಚಿಕ್ಕಡು ಸುದ್ನಕ್ಕ ಅದು ಕಚ್ಚಬಾರ್ದು ಅಂತ ಹೇಳುದು, ಯಾರು ಹೊಡಿಬಾರ್ದು ಅಂತ ಹೇಳುದು, ತಂದು ಪ್ರಾಣನೇ ಏನದಂದ್ರ ಒತ್ತಿಟ್ಟು ಏನದಂದ್ರ ಆ ಮಗುಗೆ ರಕ್ಷಣೆಯನ್ನು ಮಾಡ್ತಾವ. ಅದಕ್ಕ ತಾಯಿ ನಿನ್ನ ಉಪಕಾರವನ್ನು ಮರೆಯಲಾರೆನೆಂದೆಂದಿಗೂ ಅಂತ ನಾವೆಲ್ಲ ಪದಗಳು ಹಾಡ್ಕೊಂಡು ಬರ್ತಿರ್ತೀವಿ. ಹಂಗ ತಾಯಿದ ಉಪಕಾರ ಬಹಳ ದೊಡ್ಡದದ ಅಂತ ಹೇಳಿದೆ. ಜೈನಪುರಿ ಪರಿವಾರದವರು ನಮ್ಮ ಪಾರ್ವತಮ್ಮನವ್ರದ್ದು ಇವತ್ತೊಂದು ಭಕ್ತಿಯ ತುಲಾಭಾರ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಹೊಂಟ್ರಲ್ಲ, ಅದು ಬಹಳ ಸಂತೋಷ. ಯಾಕಂದ್ರೆ ತಾಯಿ ಒಂದು ಪವಿತ್ರ ಹೃದಯ ತಾಯಿ ಆಗಿರ್ತಕ್ಕಂಥದ್ದು. ತಾಯಿ ಪಾರಮಾರ್ಥ ಮತ್ತು ಪ್ರಪಂಚವನ್ನು ಎರಡೂ ಕಲಿಸ್ತಕ್ಕಂಥ ತಾಯಿ. ಅದು ಆಮ್, ಮ- ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ ಕರ್ಕೊಂಡು ಬಂದ. ನಾವು ಹುಟ್ಟತಿಲ್ಕೆ ನಮ್ಗೇನು ಗೊತ್ತಿರಲ್ಲ, ಎಲ್ಲ ಜ್ಞಾನವನ್ನು ಕೊಡ್ತಕ್ಕಂಥಕ್ಕೆ ಯಾರು ಅಂದ್ರೆ ನಮಗ್ ಮೊದಲನೇದಾಗಿರ್ತಕ್ಕಂಥದ್ದು ಮನೆನೇ ನಮ್ದು ಮೊದಲ ಪಾಠಶಾಲೆ ಆಗಿರ್ತದ. ಆ ನಂತರ ಮೂರು ವರ್ಷಿಗೆ, ನಾಲ್ಕು ವರ್ಷಿಗೆ, ಆರು ವರ್ಷಿಗೆ ನಾವು ಶಾಲೆ ಕಾಲೇಜು ಎಲ್ಲ ಕಲಿತಿರ್ತೀವಿ. ಮತ್ತು ನಮಗೆ ಮೊದಲು ಗುರು ಯಾರು ಅಂತಂದ್ರೆ ತಾಯಿ. ನಮಗ ಇವ ನಿಮ್ಮ ತಂದೆ ಅದನ, ನಿಮ್ದು ಅಪ್ಪ ಅದನ, ಮುತ್ತೆ ಅದನ, ಅಜ್ಜ ಅದನ, ತಮ್ಮ ಅದನ, ಕಾಕ ಅದನ, ದೊಡ್ಡಪ್ಪ ಅದನ, ಇವ್ರು ಊರಾಗಿನವ್ರ ಗಲ್ಲಿಗಿನವ್ರ ಅಂತ ಎಲ್ಲ ಸಾಮಾಜಿಕ ಪರಿಪೂರ್ಣ ಜ್ಞಾನವನ್ನ ಧಾರೆ ಎರೆದಂಕೆ ಅಂತವ್ರು ಯಾರು ಅಂದ್ರ ಅದು ತಾಯಿ ಅಂತ ಕರ್ಕೊಂಡು ಬಂದಾರ. ಅದಕ್ಕೆ ತಾಯಿದ ಉಪಕಾರ ನಾವು ಏನೇನು ಮಾಡಿದ್ರು ಕೂಡ ಅದು ತೀರ್ಸ್ಲಕ್ ಸಾಧ್ಯ ಇಲ್ಲ. ಅದಕ್ಕೆ ಗುರುವೇ ನಿಮ್ಮ ಉಪಕಾರವನ್ನು ಮರೆಯದಂತೆನ್ನು ಇಹದೋಳು ಅಂತ ಕರ್ಕೊಂಡು ಬಂದಾರ. ಗುರುನಾಥಂದು ಆಕೆ ತಾಯಿ ನಮ್ಗೆ ರಕ್ಷಣೆ ಮಾಡ್ತಾಳ. ನಮ್ದು ಇಚ್ಛೆಗಳ ಪೂರ್ತಿಯನ್ನು ಮಾಡ್ತಕ್ಕಂಥವ್ರು ಯಾರು ಅಂದ್ರೆ ತಂದೆ. ನಮ್ಗೆ ಓದು, ಬರಿ, ನೌಕರಿ, ಏನು ವಿದ್ಯೆ, ಬುದ್ಧಿ ಏನೆಲ್ಲ ಅದಲ್ಲ, ಆ ಎಲ್ಲವನ್ನ ಇಚ್ಛೆ ನಮ್ಮ ಇಚ್ಛೆ ಪೂರ್ತಿಯನ್ನು ಮಾಡ್ತಕ್ಕಂಥವ್ರು ಯಾರು ಅಂದ್ರೆ ತಂದೆ ಅದಾರ ಅಂತ ಕರ್ಕೊಂಡ್ ಬಂದಾರ. ಮತ್ತು ಲೌಕಿಕ ಪಾರಮಾರ್ಥದ ಜ್ಞಾನವನ್ನು ಕೊಟ್ಟು ಮನುಷ್ಯ ಜನ್ಮ ಪರಿಪೂರ್ಣ ಜೀವನವನ್ನು ಮಾಡ್ತಕ್ಕಂಥದ್ದು, ಅಧ್ಯಾತ್ಮ ಜ್ಞಾನವನ್ನು ಕೊಟ್ಟು ಆತ್ಮ ಜ್ಞಾನವನ್ನು ಕೊಟ್ಟು ಈ ಜೀವಾತ್ಮನನ್ನು ಮುಕ್ತಿ ಮಾಡ್ತಕ್ಕಂಥವ್ರು ಯಾರು ಅಂದ್ರ ಆಚಾರ್ಯ ದೇವೋಭವ ಅಂತ ಕರೆದಾರ.
ಇಲ್ಲ, ನೀವೇ ದೊಡ್ಡವ್ರು. ಇಲ್ಲ ಇಲ್ಲ, ಅವನ ಕೈಲಿ ತೊಳಸ್ತೇವಪ್ಪ. ನಮ್ಮ ಗುರುಗಳಲ್ಲ. ಮಾಡಿ ಸುಮ್ಮನೆ ಮಾಡ್ತೀವಿ.
ಅದಕ್ಕೆ ಗುರುವಿನ ಮಹತ್ವ ಬಹಳ ದೊಡ್ಡದು ಅಂತ ಕರ್ಕೊಂಡ್ ಬಂದಾರ.
ಬರ್ಕೊಡ್ರಿ. ಅವನ ಕೈಲಿ ತೊಳಸ್ತೇವೆ.
ಇವತ್ತಿನ ದಿವಸ ಒಂದು ತಾಯಿದ ಪೂಜೆ, ನಿನ್ನೆಯ ದಿವಸ ಅವ್ರದ್ದು ತಂದೆಯವ್ರದ್ದು ಏನದಂದ್ರೆ ಪುಣ್ಯಾರಾಧನೆ ಕಾರ್ಯಕ್ರಮ ಈ ಮನೆತನದೊಳಗ.
ಇಲ್ಲ, ಅವ್ರು ಕೊಂತಾರಲ್ಲ ಲೇಣಿಗೆ ಒಯ್ಲಿ ಬಸವಣ್ಣ
ಆ ಪುಣ್ಯಾರಾಧನೆ ನಿಮಿತ್ತವಾಗಿ ಬೆಳತನಕ ಜಾಗರಣ, ನಮ್ಮ ಮೇಡಮ್ ಅವರೆಲ್ಲ ಹೇಳ್ತಿರು, ಬೆಳತನಕ ಜಾಗರಣೆ ಮಾಡಿದೀವಿ ಅಂತ ಹೇಳ್ತಿರು, ಪ್ರಸಾದ ಮಾಡಿಸಿದಾರ. ಇವತ್ತು ತಾಯಿದ ತುಲಾಭಾರ ಕಾರ್ಯಕ್ರಮದ ಮತ್ತು ಆಚಾರ್ಯ ದೇವ ಬಂದಂದಾಗ ನಮ್ದು ನಾಲ್ಕು ಮಂದಿ ಮಹಾತ್ಮರದ್ದು ಇವತ್ತ ಪಾದಪೂಜೆ, ತೀರ್ಥ ಎಲ್ಲ ಅಯ್ಯ ನೀವು ಮೆಟ್ಟಿದ ಧರೆ ಪಾವನವಯ್ಯ ಅಂತ ಕರೆದಾರ.
ಅಪ್ಪ ಕಾಲು ತೊಳಿ. ಕೊಡಿ ಎಣ್ಣೆ, ಎಣ್ಣೆ ಕಾಲು
ಇವತ್ತು ಮಹಾತ್ಮರು ಈ ಪುಣ್ಯಮಯ ಸ್ಥಾನಕ್ಕೆ ಬಂದಾರ ಅಂದ್ರ ಇದು ಭೂಮಿ ಪಾವನದ, ಇಲ್ಲಿರ್ತಕ್ಕಂಥ ಜನರ ಪಾವನದ ಅಂತ ಕರ್ಕೊಂಡ್ ಬಂದಾರ. ನೀವಿದ್ದ ಪುರವೇ ಕೈಲಾಸ ಪುರವಯ್ಯ, ನೀವಿದ್ದ ಠಾವೇ ನಿಜ ಠಾವ ಅಂತ ಕರ್ಕೊಂಡ್ ಬಂದಾರ.
ಹಾಂ, ಕೂಡಿ
ಅಂತ ಮಹಾತ್ಮರ ಪಾದ ಇಟ್ಟಂತ ಕ್ಷೇತ್ರ ಅವ್ರದ್ದು.
ಕೈ ತಕ್ಕೊಳ, ಅದು ಹೊರಗೆ ತಕ್ಕೊ.
ಆ ತಾಯಿಗೆ ಗೊತ್ತ ಅವ್ರು ತುಲಾಭಾರ ಮಾಡತ್ತಾರಂದ್ರ ಆ ತಾಯಿಗೆ ಗೊತ್ತ ನಾವು ಲೋಕದಾಗ ಹುಡಿಯೋರು, ಬೈಯೋರು, ಅನ್ನ ಹಾಕಲ್ದವ್ರು, ಮತ್ತೆ ಎಂತೆಂಥವ್ರಿಗೆ ದೇವ್ರು ಒಯ್ಲತ್ತನ ನಿಮ್ಗೆ ಯಾಕೆ ಒಯ್ಬಾರ್ದು ಅಂತ ಚುಚ್ಚು ಮಾತಾಡ್ತಕ್ಕಂಥವ್ರು ನಾವು ಸಮಾಜದಾಗ ಎಷ್ಟೋ ನೋಡ್ತಿರ್ತೇವಿ. ಆದ್ರೆ ಅಂತ ಒಂದು ಸಮಯದೊಳಗ ಅವ್ರ ತಾಯಿಗೆ ಎಷ್ಟು ಒಂದು ಪೂಜನೀಯ ಭಾವನದೊಳಗ ಒಂದು ಆಧಾರ ಸತ್ಕಾರ ಮಾಡತ್ತಾರ ಅಂದ್ರ ಅದು ಆ ತಾಯಿದು ಪುಣ್ಯ ಮತ್ತ ಆ ತಾಯಿ ಮಕ್ಕಳಿಗೆ ಕೊಟ್ಟಂತ ಇದು ಸಂಸ್ಕಾರದ ಫಲನೇ ಏನದ ಅಂದ್ರ ಇವತ್ತಿಂತ ಒಂದು ಮಂಗಲಮಯವಾದಂತ ಕಾರ್ಯಕ್ರಮದೊಳಗ ನಾವೆಲ್ಲ ಭಾಗವಹಿಸಿದೇವಿ.
ಕೂಕಮ್ಮ.
ಆ ಪಾರ್ವತಮ್ಮ ತಾಯಿಗೆ, ಅವರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಆ ಮನೆತನದವರಿಗೆ ಸದ್ಗುರು ಸಿದ್ಧಾರೂಢರು ಆಯುಷ್ಯ, ಆರೋಗ್ಯ, ವರಭೋಗ, ಮೋಕ್ಷಗಳು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸಿ ಈ ವಾಕ್ ಪುಷ್ಪಗಳನ್ನ ಸದ್ಗುರು ಚರಣ ಕಮಲ ಕರ್ಪಿಸಿ ಮುಕ್ತಾಯಗೊಳಿಸ್ತೀನಿ.
ಅಲ್ಲಿ
ಹರ ಓಂ ತತ್ಸತ್.
ತಟ್ಟೆ. ಕೂಡಿ.